ಸಿಕ್ಕಾಪಟ್ಟೆ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ, Darshan ಅವರು ಮಾಧ್ಯಮಗಳ ಮುಂದೆ ಬೆನ್ನು ಇರೋ ರೀತಿ ಆಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ತುಂಬಾ ಜನ ಮಾತಾಡ್ತಾ ಇದ್ದಾರೆ.
ಹ್ಮ್
ಆ ರೀತಿ ಮಾಡಿಲ್ಲ ಅಂದ್ರೆ ಏನಾದ್ರು ಕಾನೂನು ಶಿಕ್ಷೆ ಆಗತ್ತಾ ಹೇಗೆ ನಿಮ್ಮ ಒಂದು ಇದರಲ್ಲಿ ಸರ್, ನೀವು ಲಾಯರ್ ಆಗಿ?
ಸರ್, ನಮ್ಮಲ್ಲಿ ನಮ್ಮ ಪ್ರೊಫೆಷನ್ಗಳನ್ನು ನಾವು ಮಾಡ್ತೀವಿ ಅಷ್ಟೇ. ಯಾವುದೇ ಒಬ್ಬ ವಕೀಲ ಆದ್ರೂ ಸಹ ನಮ್ಮ ಕ್ಲೈಂಟನ್ನು, ನನ್ನ ಕಕ್ಷಿದಾರನನ್ನು ನಾನು ಯಾವ ರೀತಿ ರಕ್ಷಣೆ ಮಾಡಬೇಕು ಅನ್ನೋದಷ್ಟೇ ನನ್ನ ಹಿತಾಸಕ್ತಿ. ಅವ್ರೇನು ಮಾಡ್ತಾರೆ ಅವ್ರೇನು ಮಾಡ್ತಾರೆ ಮುಂದೇನಾಗುತ್ತೆ ನನಗೆ ಅವಶ್ಯಕತೆ ಇಲ್ಲ. ಕಾನೂನುಬದ್ಧವಾಗಿ ಒಂದಷ್ಟು ಪ್ರಾವಿಷನ್ಸ್ಗಳಿಗೆ ಕಾನೂನಲ್ಲಿ ಬೇಲ್ಗಳನ್ನು ಕೊಟ್ಬಿಡುತ್ತೆ. ಅದರಲ್ಲಿ ಮೊದಲನೇದಾಗಿ ಮೆಡಿಕಲ್. ಮೆಡಿಕಲ್ ಆಗಿ ದೇಹದಲ್ಲಿ ಯಾವುದೇ ಭಾಗದಲ್ಲಿ ಏನಾದ್ರು ದೊಡ್ಡ ಮಟ್ಟದ ಶಸ್ತ್ರಚಿಕಿತ್ಸೆ ಮತ್ತೊಂದು ಮಗದೊಂದಕ್ಕೆ ಕೋರ್ಟು ಇಮ್ಮಿಡಿಯೇಟ್ ಬೇಲನ್ನು ಗ್ರ್ಯಾಂಟ್ ಮಾಡುತ್ತೆ. ಅದು ಅವರ ವಕೀಲರು ಮಾಡಬೇಕಾದ ಕೆಲಸ ಅವರು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಕೋರ್ಟ್ಗೆ ಕೊಡುವಂಥ ಮೆಡಿಕಲ್ ಸರ್ಟಿಫಿಕೇಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೋರ್ಟ್ಗೆ ಮೆಡಿಕಲ್ ಸರ್ಟಿಫಿಕೇಟ್ ಇಶ್ಯೂ ಮಾಡಿದ್ಮೇಲೆ ಕೋರ್ಟ್ ಗ್ರ್ಯಾಂಟ್ ಮಾಡುತ್ತೆ. ಆಮೇಲೆ ಸರ್ವೇ ಸಾಮಾನ್ಯವಾಗಿ ಏನಾಗುತ್ತೆ, ಯಾವುದೇ three not two cases murder ಕೇಸಸ್ಗಳಲ್ಲಿ ಒಂದು ಆರು ತಿಂಗಳು ಏಳು ತಿಂಗಳಾದ್ಮೇಲೆ ಬೇಲ್ ಆಗುತ್ತೆ. ಕೆಲವೊಂದು ತುಂಬ ಎವಿಡೆನ್ಸ್ ಸ್ಟ್ರಾಂಗ್ ಇರ್ತಾವಲ್ಲ ಅಂಥವಕ್ಕೆ ಬೇಲ್ ಆಗತ್ತೆ, ಯಾವುದೇ ಕಾರಣಕ್ಕೂ ಬೇಲ್ ಆಗಲ್ಲ. ಇದರಲ್ಲಿ ಏನಾಗುತ್ತೆ, ಆಲ್ಮೋಸ್ಟ್ ಕೇಸಸ್ಸಲ್ಲಿ ನಾನು ಏನು ಹೇಳಿದೆ ಬೇಲ್ ಆಗುತ್ತೆ ಅಂತ. ಅದರಲ್ಲೂ ಒಬ್ಬ ಸಾಮಾನ್ಯವಾಗಿ ಸಾಮಾನ್ಯ ನಾಗರಿಕನಾಗಿ ಸಾಮಾನ್ಯವಾದ ಆರೋಪಿಯಾಗಿ Darshan ಅವ್ರಿಗೂ ಬೇಲಾಗಿದೆ ಹೊರತು ಯಾರೋ ಸೆಲೆಬ್ರಿಟಿ ಮತ್ತೊಂದು ಮಗದೊಂದು ಒಳ್ಳೆ ಲಾಯರ್ ಇಟ್ಕೊಬಿಟ್ಟವ್ರೆ, ಕೋಟಿ ಕೋಟಿ ಫೀಸ್ ಕೊಟ್ಬಿಟ್ಟವ್ರಂತೆ, ಇದೆಲ್ಲ ಬರೋದಿಲ್ಲ. ಆಮೇಲೆ ಕೆಲವೊಂದನ್ನು ನಾನು ಯೋಚನೆ ಮಾಡ್ತಾ ಇರ್ತೀನಿ, ಏ ಲಾಯರ್ಗೆ ಕೋಟಿ ಕೋಟಿ ದುಡ್ಡು ಕೊಟ್ಬಿಟ್ಟಿದಾರಂತೆ, ಏ ಜಡ್ಜ್ನೇ ಫಿಕ್ಸ್ ಮಾಡ್ಬಿಟ್ಟವ್ರಂತೆ, ಇದೆಲ್ಲ ಏನಾಗುತ್ತೆ ಅಂದ್ರೆ ಇದಕ್ಕಿಂತ ದೊಡ್ಡ ಅಸಂಬದ್ಧ ಹೇಳಿಕೆ ಇನ್ನೊಂದಿಲ್ಲ.
ಹ್ಮ್ ಹ್ಮ್
ಏ ಆಮೇಲೆ ನಾನು ಹೇಳೋದೇನು ಗೊತ್ತಾ, ಈಗ ಜಡ್ಜ್ನ ಫಿಕ್ಸ್ ಮಾಡ್ಕೊಬಿಡ್ತಾರೆ ಅಂತ ಅಂತಾರೆ ಕೆಲವೊಬ್ರಿಗೆ. ಎಷ್ಟು ಕೋಪ ಬರುತ್ತೆ ನಮ್ಗೆ ಅಂದ್ರೆ, ಏನ್ ಹತ್ತು ಕೋಟಿ ಕೊಟ್ರೆ ಜಡ್ಜ್ ಫಿಕ್ಸ್ ಆಗ್ತಾರಂತೆ. ಯಾರು ಹೇಳೋದು ಅದನ್ನ? ಹತ್ತು ಕೋಟಿ ಅಲ್ಲ ಇಪ್ಪತ್ತು ಕೋಟಿ ಆಗ್ಬಿಡ್ಲಿ. ಈ ದುಡ್ಡಿರೋರು ನಮ್ಮಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಾ? ಸಾವಿರಾರು ಜನ ಲಕ್ಷಾಂತರ ಕೋಟಿ ಲೂಟಿ ಮಾಡಿ ಇಟ್ಕೊಂಡವ್ರೆ. ಒಂದು ಮರ್ಡರ್ಗೆ ಹತ್ ಹತ್ತು ಕೋಟಿನೇ ಅಲ್ಲ ನೂರು ಕೋಟಿ ಆಗ್ಲಿ, ಒಂದ್ ಮರ್ಡರ್ಗೆ ನೂರು ಕೋಟಿ ಕೊಟ್ಟು ಸುಪಾರಿ ಕೊಟ್ಟು ಓಡಿಸೋರು ಎಷ್ಟು ಜನ ಇರ್ತಾರೆ ಅನ್ಕೊಂಡಿದೀರಾ?
ಹೌದು.
ಆಯ್ತು, ಅದೆಲ್ಲ ಬೇಡ. ಈಗ ತುಮಕೂರಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಸುಪಾರಿ ಕೊಟ್ಬಿಟ್ಟು ಕೊಲೆ ಮಾಡಿಸಿದ್ರು ತುಮಕೂರಲ್ಲಿ ಸೇಟುನ. ಜಯನಗರದಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ಕೊಲೆ ಮಾಡಿಸಿದ್ರು, ಐವತ್ತು ಸಾವಿರ ರೂಪಾಯಿ ಅಷ್ಟೇ. ಇವ್ರಿಗೆ ಹತ್ತು ಕೋಟಿ ಕೊಟ್ಟು ಬೇಲ್ ಮಾಡಿಸ್ಬೇಕಾ?
ಸರ್ ಇಲ್ಲೇ ಆಯ್ತಲ್ಲ ಸರ್ ಗೋವಿಂದ ಗೌಡ.
ಈಗ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ, ಪಾಪ ಅವನ ಹತ್ರ ದೊಡ್ಡ ದುಡ್ಡಿರುತ್ತೆ ಅಂತ ಹೋಗಿ ಚುಚ್ಚು ಸಾಯ್ಸಾರ, ಅವನ ಹತ್ರ ದುಡ್ಡೇ ಇರಲ್ಲ, ಫ್ರೀಯಾಗಿ ಕೊಲೆ ಮಾಡ್ತಾರೆ. ಇದು ಸಮಾಜದಲ್ಲಿ ಆಗುವಂತ ಕೆಲಸಗಳಿವೆಲ್ಲ. ಹಾಗಾಗಿ ನಾವು ಜಡ್ಜನ್ನ ಕಾನೂನನ್ನ ಫಿಕ್ಸ್ ಮಾಡ್ಕೊಬಿಡ್ತಾರೆ, ಜಡ್ಜ್ನ ಫಿಕ್ಸ್ ಮಾಡ್ಕೊಬಿಡ್ತಾರೆ. ಏ ಲಾಯರ್ಗೆ ಎಷ್ಟೋ ಕೋಟಿ ದುಡ್ಡು ಕೊಟ್ಟವ್ರೆ, ಜಡ್ಜ್ಗೆ ಎಷ್ಟೋ ದೊಡ್ಡ ದುಡ್ಡು ಸೂಟ್ ಕೇಸ್ ಕಟ್ಲೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರಲ್ಲ, ಅದು ದೊಡ್ಡ ತಪ್ಪದು. ಕಾನೂನಲ್ಲಿ ಅದಕ್ಕೆ ಹರ ಇದೇ ಇಲ್ಲ, ಪ್ರಾವಿಷನ್ಸೇ ಇಲ್ಲ. ಆಮೇಲೆ ಯಾವುದೇ ಲಾಯರ್ ಆದರೂ ಸಹ ಜಡ್ಜ್ನ ಮೀಟ್ ಮಾಡುವಂಥ ಕೆಲಸ ನಮಗಿರೋದಿಲ್ಲ. ಅದರಲ್ಲೂ ನಮ್ಮಲ್ಲಿ ಮೆರಿಟ್ಸ್ ಆಗ್ತಲ್ಲ, ಮೆರಿ ಕೇಸಲ್ಲಿ ತುಂಬಾ ಮೆರಿಟ್ಸ್ ಮತ್ತೊಂದು ಮಗದೊಂದು ಇರುತ್ತಲ್ಲ, ಅದ್ರಲ್ಲಿ ಹೋಗಿ ಒಂದು ಎರಡು ನಿಮಿಷ ಅಪಾಯಿಂಟ್ಮೆಂಟ್ಸ್ ಕೊಟ್ಟಿರ್ತಾರೆ, ಕೇಸ್ ಬಗ್ಗೆ ಮಾತಾಡ್ಕೊಂಡು ನಾವು ಬರ್ತೀವಿ ಅಷ್ಟೇನೆ. ಹಣಕಾಸು ಮತ್ತೊಂದು ಮಗದೊಂದು ಸಾರ್ವಜನಿಕರು ತಿಳಿದುಕೊಂಡಿರೋ ಥರ. ಆಮೇಲೆ ಎಷ್ಟೊಂದು ನಾನು ಕೇಳಿದ್ದೀನಿ, ಎಷ್ಟೋ ಮತ್ತೊಂದು ಮಗದೊಂದು ಮಾತಾಡ್ತಾರೆ, ಏ ಒಂದು ಹತ್ತು ಕೋಟಿ ಕೊಟ್ಬಿಟ್ಟು ಜಡ್ಜ್ನೇ ಫಿಕ್ಸ್ ಮಾಡ್ಕೋತೀನಿ ಅಂತಾರೆ. ಇದೆಲ್ಲ ತುಂಬ ಅಪಪ್ರಚಾರ, ಅಸಂಬದ್ಧ ಮತ್ತು ಕಾನೂನು ಬಾಹಿರ. ಜಡ್ಜ್ಗಳನ್ನು ಮತ್ತು ನ್ಯಾಯಾಲಯವನ್ನು ಕೊಂಡ್ಕೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಆಗೋದಿಲ್ಲ. ದರ್ಶನ್ಗಾಗಿರುವಂಥದ್ದು ಕಾನೂನುಬದ್ಧವಾದ ಬೇಲ್ ಅದು. ಈ Darshan ಅವ್ರಿಗೆ ದಯಮಾಡಿ ಹೇಳ್ತಿರುವಂಥದ್ದು, ನಿಮ್ಮ ಸ್ಥಾನಮಾನವನ್ನ ಉತ್ತುಂಗ ಮಟ್ಟಕ್ಕೆ ತಗೊಂಡು ಹೋಗುವಂಥ ಕೆಲಸವನ್ನ ಮಾಡಿ. ಯಾರೇ ಆಗಿರ್ಬೋದು, ಮಾಧ್ಯಮಗಳಿಗೆ ಮತ್ತೊಂದು ಮಗದೊಂದು ಏನೋ ಮಾತನಾಡುವಂಥದ್ದು, ನಿಮ್ಮ ಸ್ಥಾನಮಾನವನ್ನ ನಿಮ್ಮ ಕೊನೆ ಉಸಿರಿರೋ ತನಕನೂ ಮಿಸ್ಟರ್ Darshan ಅವರೇ, ನಾನು ಹೇಳ್ತಿರುವಂಥದ್ದು ಈ ಒಂದು ಮಾಧ್ಯಮದ ಮೂಲಕ ನಿಮ್ಮ ಪರವಾಗಿ ಮತ್ತೊಂದು ಮಗದೊಂದು ಎಷ್ಟೋ ವಿಡಿಯೋಗಳನ್ನು ನಾನು ಹರಿಬಿಟ್ಟಿದ್ದೀನಿ, ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗಿದೆ, ನಿಮ್ಮ ಅಭಿಮಾನಿಗಳೇ ಟ್ರೋಲನ್ನು ಮಾಡಿದ್ದಾರೆ. ನಿಮಗೆ ಬೇಲ್ ಆಗಲಿ ಅಂತಲೇ ನಾನು ಹೇಳಿದ್ದೆ, ಬೇಲು ಆಗಿದೆ. ಅದರಲ್ಲಿ ಏನಾಗುತ್ತೆ, ಒಂದು ಸ್ಥಾನಮಾನಕ್ಕೆ ಹೋದಾಗ ಪ್ರತಿಯೊಬ್ಬರಿಗೂ ಗೌರವ ಕೊಟ್ಟು ಮಾತನಾಡಿ, ಆ ಗೌರವ ಕೊಡೋದಿದೆಯಲ್ಲ ಅದು ತುಂಬ ನಿಮ್ಮನ್ನು ಇನ್ನೂ ಉತ್ತಂಗ ಮಟ್ಟಕ್ಕೆ ಕರ್ಕೊಂಡು ಹೋಗ್ತದೆ. ಜೀವನ ಅಂದಮೇಲೆ ಒಂದು ಹೆಚ್ಚು ಕಮ್ಮಿ ಆಗೇ ಆಗ್ತದೆ, ಕೊಲೆ ಆಗಿರ್ಬೋದು, ಮತ್ತೊಂದು ಮಗದೊಂದು ಏನು ಬೇಕಾದ್ರೂ ಆಗಿರ್ಬೋದು. ಜೀವನದ ಒಂದು ಕ್ಷಣಿಕ ಕಾಲದ ಒಂದು ಕೆಟ್ಟ ಘಟನೆ ಅಷ್ಟೇ. ಈ ಕೆಟ್ಟ ಘಟನೆಯನ್ನು ಮರೆತು ಬಿಡಿ. ಇನ್ನು ಮುಂದಿನ ಮುಂದಿನ ದಿನಗಳಲ್ಲಿ ನೀವು ಅಭಿಮಾನಿಗಳಿಗೆ ಏನು ಒಂದು ಒಳ್ಳೆ ಸಿನಿಮಾಗಳ ಮೂಲಕ ರಸದೌತಣಗಳನ್ನು ಕೊಡ್ತೀರಾ, ಆ ಕೆಲಸವನ್ನ ಮಾಡ್ಕೊಂಡೋಗಿ ಎಲ್ಲರ ಜೊತೆನೂ ಪ್ರೀತಿ ಪಾತ್ರಗಳಾಗಿ ಮಾತನಾಡಿ. ಈ ಮೀಡಿಯಾಗಳ ಮೇಲೆ ಮತ್ತೊಂದು ಮಗದೊಂದು ಮಾತನಾಡುವಂಥದ್ದು, ಜನಗಳ ಮೇಲೆ ಕೋಪ ಮಾಡ್ಕೊಳ್ಳುವಂಥದ್ದು, ಏನೋ ಕುಡಿದ್ಬಿಟ್ಟು ಗಲಾಟೆ ಮಾಡ್ಕೊಳ್ಳುವಂಥದ್ದು, ಅವೆಲ್ಲ ಬಿಟ್ಬಿಡಿ ದಯಮಾಡಿ. ಆಮೇಲೆ ನೀವು Darshan ಅವ್ರಿಗೆ ಏನ್ ಹೇಳೋದು ಅಂದ್ರೆ, ಕುಡಿಯೋದು ಬಿಟ್ಬಿಟ್ರೆ ಇನ್ನೂ ಒಳ್ಳೇದವ್ರು. ಆಮೇಲೆ ನಾನು ತುಂಬಾ ಅವರು ಜೂನಿಯರ್ ಆರ್ಟಿಸ್ಟು ಮತ್ತೆ ಡೈರೆಕ್ಟರ್ ಪ್ರೊಡ್ಯೂಸರ್ಸ್ ಎಲ್ಲ ಇರ್ತಾರೆ, ನಾನು ಕೇಳ್ತಾ ಇರ್ತೀನಿ, ಏ ಹೆವಿ ಕುಡ್ಕಾಕಂಡ್ರಿ Darshan ಅಂತಾರೆ. ಇದೇನಾಗತ್ತಂದ್ರೆ ಜನಗಳಿಗೆ ರೀಚ್ ಆಗ್ತಾ ಇರುತ್ತೆ ಅದು. ಏ ಅವ್ನ್ ಕುಡಿದು ಬಿಟ್ರೆ ಮನುಷ್ಯನೇ ಆಗಿರಲ್ಲ ಕಣ್ರಿ Darshan ಅಂತಾರೆ. ಈಗ ನಮಗೂ ಎಲ್ಲ ಸಿನಿಮಾ ಎಲ್ಲ ಗೊತ್ತಿರ್ತದೆ, ಎಲ್ಲ ಬಂದಾಗ ಹೇಳ್ತಾ ಇರ್ತಾರೆ, ಏ Darshan ಅಪ್ಪ ಕುಡಿದು ಬಿಟ್ರೆ ಅವ್ನು ಮಾತಾಡ್ಸಕ್ಕಾಗಲ್ಲಪ್ಪ, ಯಾರಿಗೂ ಬೆಲೆ ಕೊಡಲ್ಲ, ಉಗಿದು ಎತ್ತಾಕ್ತಾ ಇರ್ತಾರೆ ಅಂತಾರೆ. ಇದೆಲ್ಲ ಏನಾಗುತ್ತೆ ಅಂದ್ರೆ ನಿಮಗೆ ನೀವು ತಂದುಕೊಳ್ತಾ ಇರುವಂತ ಕೆಟ್ಟ ಕೆಲಸ, ನಿಮ್ಮನ್ನ ನೀವೇ ಹಾಳು ಮಾಡ್ಕೋತಾ ಇರೋದು. ನಿಮ್ಮ ಬಾಯಲ್ಲಿ ಒಂದು ಒಳ್ಳೆ ಬರೋ ತನಕನೂ ನೀವು ಹಾಳಾಗ್ತಾ ಇರ್ತೀರ.
ಸರ್ ಇನ್ನು ಸರ್ ಇನ್ನೊಂದು ಪ್ರಶ್ನೆ, ಈಗ Darshan ಅವ್ರಿಗೆ ಬೇಲಾಗಿದೆ, ಮುಂದೆ ಏನಾಗ್ಬೋದು? ಅದು ಆ, ಇದು ಕೇಸ್ ಯಾವಾಗ ಕ್ಲೋಸ್ ಆಗ್ಬೋದು? ಸಿನಿಮಾಗಳೇನಾರ ಮಾಡ್ಬೋದಾ ಅವರು?
Darshan ಅವ್ರಿಗೆ ಕೋರ್ಟು ರೆಗ್ಯುಲರ್ ಬೇಲನ್ನ ಕೊಟ್ಟಿದೆ, ಅದರಲ್ಲಿ ಎರಡನೇ ಮಾತಿಲ್ಲ. ನ್ಯಾಯಾಲಯದ ಮೂಲಕ ಈಗ ಟ್ರಯಲ್ ಸ್ಟಾರ್ಟ್ ಆಗುತ್ತೆ, ವಿಚಾರಣೆ ಸ್ಟಾರ್ಟ್ ಆಗುತ್ತೆ, ಇನ್ನೇನು ನೆಕ್ಸ್ಟು ಎವಿಡೆನ್ಸ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ. Darshan ಅವರು ಮುಂದಿನ ಸಿನಿಮಾಗಳನ್ನ ಮಾಡ್ಬೋದು, ಅದರಲ್ಲಿ ಏನು ಅಬ್ಜೆಕ್ಷನ್ ಇರಲ್ಲ. ನೋಡಿ, ಒಂದು ಯಾವುದೋ ಒಂದು ಪ್ರಕರಣ ಆಯಿತು, ಅದರಲ್ಲಿ ಕೋರ್ಟು ಬೇಲನ್ನ ಕೊಟ್ಟಿದೆ ಅಷ್ಟೇ, ಕ್ಲೋಸ್ ಅಲ್ಲಿಗೆ ಕೇಸು ಅದ್ರ ಪಾಡ್ಗೆ ಅದು ಹಿಯರಿಂಗ್ ಮೂಲಕ ನಡ್ಕೊಂಡು ಹೋಗುತ್ತೆ, ಟ್ರಯಲ್ ಆಗುತ್ತೆ, ಕೋರ್ಟ್ ಇರ್ತಾರೆ, ಅವ್ರಿಗೆ ಆದಂಥ ಲಾಯರ್ಗಳು ಇರ್ತಾರೆ, ನೋಡ್ಕೊಳ್ತಾರೆ ಅದನ್ನ. ಬಟ್ ಸಿನಿಮಾ ರಂಗದ ಮೇಲೆ ಯಾವ ಕೆಟ್ಟ ಪರಿಣಾಮನೂ ಇಲ್ಲ. ಅವ್ರ ಪಾಡ್ಗೆ ಅವ್ರು ಸಿನಿಮಾ ಮಾಡ್ಕೋಬೋದು, ಪ್ರಚಾರ ಮಾಡ್ಕೋಬೋದು, ಅವ್ರು ಏನ್ ಕೆಲಸ ಬೇಕಾದ್ರೂ ಮಾಡ್ಕೋಬೋದು. ಆದ್ರೆ ಇದ್ರಲ್ಲಿ ಯಾವುದೇ ಕಂಡೀಷನ್ಸ್ ಇಲ್ಲ. ಅಂದ್ರೆ ಮಾಧ್ಯಮಗಳಲ್ಲಿ ಮತ್ತೊಂದು ಮಗದೊಂದು ಮಾತಾಡಬೇಡಿ ಅಂತೇನೋ ಕಂಡೀಷನ್ ಹಾಕಿದ್ದಾರೆ ಅಂತ, ಅದಕ್ಕೆ ಓಕೆ, ಅದು ಅದು ಕರೆಕ್ಟ್ ಆಗೇ ಇದೆ.
ಓಕೆ ಸರ್, ನೀವು ಅಂದ್ರೆ ಒಬ್ರು ಬೀಯಿಂಗ್ ಎ ಲಾಯರ್ ಆಗಿರೋದ್ರಿಂದ ನಾನು ಕೇಳ್ತಾ ಇದ್ದೇನೆ, ಜೈಲ್ನಲ್ಲಿ ಅಂದ್ರೆ ನೀವು ಕೂಡ ಆ, ನಿಮ್ಮ ಕ್ಲೈಂಟ್ಸ್ಗಳನ್ನ ನೋಡ್ಲಿಕ್ಕಾಗ್ಲಿ ಇನ್ನೊಂದು ಮತ್ತೊಂದು ವಿಸಿಟ್ ಮಾಡೇ ಮಾಡಿರ್ತೀರಿ.
ಹೌದು.
ಸೊ ಜೈಲ್ನಲ್ಲಿ ಪ್ರತಿಯೊಂದು ಇದೆ ಅಂತಕ್ಕಂಥದ್ದು, ಅಂದ್ರೆ ಸಿಗರೇಟ್ ಇದೆ, ಗಾಂಜಾ ಇದೆ, ಪ್ರತಿ ಒಂದೂನು ಅಲ್ಲಿ ಜೈಲ್ನಲ್ಲಿ ಮೂವ್ ಆಗ್ತಾ ಇರತ್ತೆ ಅಂತಕ್ಕಂಥದ್ದು ಒಂದು ವಿಚಾರ.
ಹೌದು
ಆದ್ರೆ ಕಾಫಿ ಟೀ ರೆಗ್ಯುಲರ್ ಆಗಿ ಅಲ್ಲೇನೆ ಆ, ಏನು ಸಜಾ ಇರ್ತಕ್ಕಂಥ ಕೈದಿಗಳು ಮಾರ್ತಾರೆ ಅಂತಕ್ಕಂಥದ್ದು ಕಾಫಿ ಟೀ ಸಿಗರೇಟ್ನೆಲ್ಲ. ಸೊ Darshan ಅವರು ಒಂದು ಗ್ಲಾಸ್ನ ಇಟ್ಕೊಂಡು, ಅಂದ್ರೆ ಒಂದು ಮಗ್ನ ಇಟ್ಕೊಂಡು ಟೀ ಕುಡಿಯೋದು ಒಂದ್ ಕಡೆ, ಸಿಗರೇಟ್ ಕುಡಿಯೋದು ಒಂದ್ ಕಡೆ, ಒಂದು ಫೋಟೋ ಬಹಳ ವೈರಲ್ ಆಗುತ್ತೆ.
ಹೌದು
ಸೊ ಅದನ್ನ ತೆಗೆದವ್ರು ಯಾರು? ಆ ಕಾನೂನಲ್ಲಿ ಆ ಒಂದು ಮೊದ್ಲಿಂದನೂ ಜೈಲಿನಲ್ಲಿ ಇರ್ತಕ್ಕಂಥದ್ದೇ ಅದು. Darshan ಅವ್ರ ವಿಚಾರನ ಯಾಕೆ ಅಷ್ಟು ಹೈಲೈಟ್ ಮಾಡಿದ್ರು? ಆ ತೆಗೆದವರ ಒಂದು ವಿಚಾರಗಳನ್ನ ಯಾಕೆ ಇನ್ನು ಮುಂದೆ ಅಂದ್ರೆ ಮೀಡಿಯಾಗಳ ಮುಂದೆ ಆಗ್ಲಿ ಜನರ ಮುಂದೆ ಆಗ್ಲಿ ತರ್ತಾ ಇಲ್ಲ? ಅದ್ರ ಮುಂದೆ ಏನಾದ್ರೂ ಏನು ಕಾನೂನಿನ ಆ, ಕಾಣದ ಕೈಗಳ ಒಂದು ಕೈವಾಡಗಳೇನಾದ್ರೂ ಇದೆಯಾ? ಅಂದ್ರೆ ಗೊತ್ತಿದ್ದೇ ಈ ತರ ಮಾಡಿಸಿದ್ದಾರೆ ಅಂತನಾ ಏನು ಅಂತ?
ಸರ್, ಒಂದು ಈಗ ಅಲ್ಲಿ ಜೈಲಲ್ಲಿ ಇರುವಂತ ಫೋಟೋ ಯಾಕೆ ವೈರಲ್ ಆಯಿತು ಅಂದ್ರೆ, ಈಗ ಅವ್ರು ಯಾರು ಆಗಿರ್ಬೋದು, ಈಗ Darshan ಜೊತೆ ಫೋಟೋ ತೆಗೆಸ್ಕೊಂಡ್ರೆ ಒಂದು ಸ್ಟೇಟಸ್, ಏ Darshan ಎಣ್ಣೆ ಹೊಡಿತಾ ಇದ್ರು ಹಂಗೆ ಹಂಗೆ ಅಂದ್ಕೊಂಡು ಒಂದು ಫೋಟೋ ತಗೋಬಿಡ್ತಾರೆ. ಆ ಖುಷಿಗೆ ಯಾರಿಗಾದ್ರು ಶೇರ್ ಮಾಡಿರ್ಬೋದು ಅಷ್ಟೇ, ಅದೇನು ಉದ್ದೇಶಪೂರ್ವಕವಾಗಿಯೇ ಕಳಿಸಿರ್ಬೋದು. ಅಕಸ್ಮಾತ್ Darshan ನೋಡಿ ಆರಾಮಾಗಿದ್ದಾರೆ, ಏನು ಇಲ್ಲ, ಜೈಲಲ್ಲಿ ಆರಾಮಾಗಿ ಟೀ ಕಾಫಿ ಕುಡ್ಕೊಂಡು ಆರಾಮಾಗಿದ್ದಾರೆ ಅಂತ ಫೋಟೋ ಹೊಡೆದು ಸ್ನೇಹಿತರು ಕಳಿಸಿರ್ಬೋದು. ಆ ಸ್ನೇಹಿತರಿಂದ ವೈರಲ್ ಆಗಿರುವಂಥದ್ದು. ಆರಾಮಾಗಿದ್ದಾರೆ ಅಂತ ಯಾರು ಒಬ್ಬ ಪತ್ರಕರ್ತ ಕಳಿಸ್ತಾರೆ, ಕತೆ ತೀರ್ತಲ್ಲ ಅಲ್ಲಿ. ಹಂಗಾಗಿ ಏನಿದೆ, ಗೊತ್ತಿರೋರ್ಗೆ ಯಾರೋ ಶೇರ್ ಮಾಡಿರ್ತಾರೆ, ಅದೇನಾಯ್ತು ಟ್ರೋಲ್ ಆಗೋಯ್ತು. ನೋಡಿ, ನಮ್ಮಲ್ಲಿ ಜೈಲಲ್ಲಿ ಏನಾಗತ್ತೆ ಅಂದ್ರೆ, ಇದು ಕಟು ವಾಸ್ತವ, ಖಂಡಿತ ಎಲ್ಲ ಸಿಗತ್ತೆ. ಅದಕ್ಕೆ ಈ ಹೇಗೆ ಹೋಗ್ತಾ ಇದೆ, ಏನ್ ಮಾಡ್ಬೇಕು ಅಂತ ಹಲವಾರು ಸಹ ಜೈಲರ್ಗಳು ತುಂಬಾ ದೊಡ್ಡ ಮಾದನ ದೊಡ್ಡ ತರನಾದಂತ ಎನ್ಕ್ವೈರಿಯನ್ನ ಮಾಡಿ ಎಲ್ಲ ಬಂದ್ ಮಾಡ್ತಾರೆ. ಕೆಲವೊಂದ್ಸಲ ಹೇಗ್ ಹೋಗುತ್ತೆ ಅಂತ ಅವ್ರ ಕೈಯಲ್ಲೂ ಕಂಡುಹಿಡಿಯಕ್ಕಾಗಲ್ಲ. ಕೆಲವೊಂದು ಗಾಂಜಾ ಹೋಗುತ್ತೆ, ಗಾಂಜಾ ಸೀಸ್ ಮಾಡ್ತಾರೆ, ಕೆಲವೊಂದು ಅದೇನೇನೋ ಉಕ್ಕ ಮತ್ತೊಂದು ಮಗದೊಂದು ಮೊಬೈಲು ಆರಾಮಾಗಿರ್ತಾರೆ. ಈಗ ಜೈಲು ಒಳಗಡೆ ಮೊಬೈಲ್ ಹೋಗೋ ಹಾಗಿಲ್ಲ. ಮೊಬೈಲ್ ಹೋಯ್ತು ಅಂದ್ರೆ ಏನರ್ಥ?
ಈಗ ಗೊತ್ತಿರೋರು ಯಾರು ಸಪೋರ್ಟ್ ಮಾಡಿರ್ತಾರೆ. ಈ ಸಿನಿಮಾಗಳನ್ನ ನಾವು ನೋಡ್ತೀವಲ್ಲ, ಈ ಶಂಕರ್ ನಾಗು, ಅಂಬರೀಷ್ದು ಫಿಲಮ್ಗಳೆಲ್ಲ, ಪೊಲೀಸ್ದು, ದೇವರಾಜ್ದೆಲ್ಲ ನೋಡ್ತೀವಲ್ಲ ನಾವು, ಜೈಲಲ್ಲಿ ಎಲ್ಲಾ ಥರನಾದಂತೂ ಸಪ್ಲೈ ಆಗ್ತವೆ ಅಂತ. ಇದು ಸಿನಿಮಾಗಳಲ್ಲೂ ಅಷ್ಟೇ ಸತ್ಯನೇ, ನೈಜ ಜೀವನದಲ್ಲೂ ಅಷ್ಟೇ ಸತ್ಯ. ಅವರು ಗೊತ್ತಿರೋರು ಅಥವಾ ಫೇವರ್ಸು, ಸೆಲೆಬ್ರಿಟಿ, ಈಗ ವಿ ಐ ಪಿಗಳು ಅಂತ ಇರ್ತಾರಲ್ಲ, ಅವ್ರ ಹತ್ರ ಸತ್ಯವಾಗ್ಲೂ ಎಲ್ಲವೂ ಇರ್ತವೆ. ನಾವು ಅದನ್ನ ಏನ್ ಮಾಡ್ತೀವಿ ಅಂದ್ರೆ, ಜೈಲರ್ ಏನ್ ದನ ಕಾಯಕವನೇನ್ರಿ, ಅಲ್ಲಿ ಸಾವಿರಾರು ಜನ ಪೊಲೀಸರು ಇರ್ತಾರೆ, ಅವರನ್ನ ಮೀರಿ ಜೈಲು ಒಳಗೆ ಒಂದು ಮೊಬೈಲ್ ಹೋಯ್ತು, ಜೈಲ್ ಒಳಗಡೆ ಒಂದು ಸಿಗರೇಟ್ ಹೋಗಿದೆ, ಜೈಲ್ ಒಳಗೊಂದು ಇದು ಹೋಗಿದೆ ಅಂದ್ರೆ ಏನರ್ಥ ಅದು? ಈಗ ಸಿಗರೇಟು ಮತ್ತೊಂದು ಮಗದೊಂದೆಲ್ಲ ಜೈಲು ಒಳಗಡೆನೆ ಮಾರ್ದ ಮಾರಾಟ ಮಾಡ್ತಾರೆ, ಅವ್ರು ಸೇದ್ಕೋಬಹುದು, ಅದು ಅವ್ರ ರೈಟ್ಸ್, ಅದು ಪರ್ಸನಲ್ ರೈಟ್ಸ್. ಕೈದಿಗಳು ಒಂದಕ್ಕೆ ಅಲ್ಲಿ ಏನು ಮಾಡಬಾರ್ದು ಅಂತಲ್ಲ, ಶಿಕ್ಷೆ ಕೊಡಬೇಕು ಅನ್ನೋದು ಕಾನೂನು. ಅವ್ರಿಗೆಲ್ಲಾ ರೀತಿಯ ಹಕ್ಕುಗಳು ಸಹ ಕೈದಿಗಳಿಗಿರತ್ತೆ. ಅವರು ಎಂಟರ್ಟೈನ್ಮೆಂಟ್ ಮಾಡ್ಬೋದು, ಕ್ರಿಕೆಟ್ ಆಡ್ಬೋದು, ಕ್ಯಾರಂ ಬೋರ್ಡ್ ಆಡ್ಬೋದು, ಚೆಸ್ ಆಡ್ಬೋದು, ಎಲ್ಲಾ ರೀತಿಯ ಹಕ್ಕುಗಳನ್ನು ಕೊಟ್ಟಿದೆ ಕಾನೂನು. ಹಂಗಾಗಿ ಕೈದಿಗಳು ಎಂಜಾಯ್ ಮಾಡಬಾರ್ದು ಅಂತ ಎಲ್ಲೂ ಸಹ ಕಾನೂನಿಲ್ಲ. ಒಳಗಡೆ ಕೆಲವೊಂದ್ಸಲ ಇಲ್ಲಿಗೆಲ್ಲ ಹೋಗ್ತದೆ, ಅದನ್ನ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡ್ಬಿಟ್ಟು ಕ್ಯಾನ್ಸಲ್ ಮಾಡ್ತಾರೆ. ಕೆಲವೊಂದು ಸಲ ನಾನು ವಾಸ್ತವವಾಗಿ ಹೇಳುವಂಥದ್ದು ಸರ್ವ್ ಆಗ್ಬಿಡ್ತವೆ, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಈಗ ದೊಡ್ಡ ದೊಡ್ಡವ್ರು ಇರ್ತಾರೆ ಅಂದ್ರೆ ಸರ್ವ್ ಆಗ್ತವೆ ಅವು.
ಸರ್, ಇನ್ನು.